ಕನ್ನಡ ಚಿತ್ರರಂಗವನ್ನು ಸ್ಯಾಂಡಲ್ವುಡ್ ಅಥವಾ ಚಂದನವನ ಎಂದು ಕರೆಯಲಾಗುತ್ತದೆ. ಭಾರತೀಯ ಚಿತ್ರರಂಗದ ವಿಭಾಗವಾಗಿದೆ. ಕನ್ನಡ ಭಾಷೆಯಲ್ಲಿ ಚಲನಚಿತ್ರಗಳ ನಿರ್ಮಾಣಕ್ಕೆ ಮೀಸಲಾಗಿದೆ. ಕನ್ನಡ ಸಿನಿಮಾ ಬೆಂಗಳೂರಿನ ಗಾಂಧಿನಗರದಲ್ಲಿ ನೆಲೆಗೊಂಡಿದೆ.
ಅಮ್ಮ, ಚಕ್ಲಿ ಮಾಡಿದ್ಯೇನಮ್ಮ? ಹ್ಮ್, ಮಾಡಿದ್ಯಾ, ನಂಗೆಲ್ಲ ಗೊತ್ತು. ಹ್ಮ್, ಕೊಡಮ್ಮ, ಕೊಡೆ. ನೀ ಯಾವ ಅಮ್ಮ.
ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ why we Rao ನಿರ್ದೇಶಿಸಿದ ಸತಿ ಸುಲೋಚನಾ ಚಲನಚಿತ್ರವು ಕನ್ನಡ ಭಾಷೆಯಲ್ಲಿ ಬಿಡುಗಡೆಯಾದ ಮೊದಲ ಟಾಕಿ ಚಲನಚಿತ್ರವಾಗಿದೆ. ಇದು ಸುಬ್ಬಯ್ಯ ನಾಯ್ಡು ಮತ್ತು ತ್ರಿಪುರಾಂಬ ನಟಿಸಿದ ಮೊದಲ ಚಲನಚಿತ್ರವಾಗಿದೆ ಮತ್ತು ಇಂದಿನ ಮೈಸೂರಿನಲ್ಲಿ ಇದನ್ನು ಮೊದಲ ಬಾರಿಗೆ ಪ್ರದರ್ಶಿಸಲಾಯಿತು.
ಬಿಟ್ಟೆ, ದುಡ್ಡು ಅದ್ರಲ್ಲಿ ಇಟ್ಟಿದ್ದೀನಿ.
ನೋಡು ನೋಡು, ಈ ಸದಾರಾಮ್ಯ ಪಾರ್ಟ್ ಮಾತ್ರ ನನ್ನ ಹತ್ರ ಮಾಡ್ಬೇಡ ನೀನು.
ಆ, ಅದಿರ್ಲಿ ಈಗ.
ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಬೆಂಗಳೂರಿನಲ್ಲಿ ಸೌತ್ ಇಂಡಿಯಾ ಮೂವಿ ಟೋನ್ ಅನ್ನು ಸ್ಥಾಪಿಸಿದ ಚಮನ್ಲಾಲ್ ದೂಂಗಾಜಿ ಇದನ್ನು ನಿರ್ಮಿಸಿದರು. ಕರ್ನಾಟಕದಲ್ಲಿ ಒಟ್ಟು ಒಂಬೈನೂರ ಇಪ್ಪತ್ತ ಐದು ಸ್ಕ್ರೀನ್ಗಳಿವೆ. ಇದು ಸೇರಿದಂತೆ ಆರುನೂರ ಮೂವತ್ತು ಸಿಂಗಲ್ ಸ್ಕ್ರೀನ್ಗಳು, ಇನ್ನೂರ ಅರವತ್ತು ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಗಳಿವೆ. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಿಂದ ಆಗಸ್ಟ್ವರೆಗಿನ ಅವಧಿಯ ಒಟ್ಟು ದೇಶೀಯ ಗಲ್ಲಾಪೆಟ್ಟಿಗೆಯ ಸಂಗ್ರಹಣೆಯಲ್ಲಿ ಕನ್ನಡ ಚಲನಚಿತ್ರವು ಶೇಕಡ ಎಂಟರಷ್ಟು ಮಾರುಕಟ್ಟೆ ಪಾಲನ್ನು ಹೊಂದಿದೆ ಎಂದು ವರದಿಯಾಗಿದೆ. ಇದು ಭಾರತದ ನಾಲ್ಕನೇ ಅತಿದೊಡ್ಡ ಚಲನಚಿತ್ರ ಉದ್ಯಮವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಆರರ ಚಲನಚಿತ್ರ ಅನುರಾಗ ಅರಳಿತು ಇತರ ಏಳು ಭಾಷೆಗಳಲ್ಲಿ ರೀಮೇಕ್ ಮಾಡಿದ ಮೊದಲ ಭಾರತೀಯ ಚಲನಚಿತ್ರವಾಗಿದೆ. ನೂರ ಎಂಬತ್ತ ಒಂಬತ್ತರಲ್ಲಿ ಇದು ಸಾಧ್ಯ ಎಂಬ ಮೂವತ್ತಾರು ಗಂಟೆಗಳ ಅವಧಿಯಲ್ಲಿ ಚಿತ್ರೀಕರಣಗೊಂಡ ಮೊದಲ ಭಾರತೀಯ ಚಲನಚಿತ್ರ ಎಂಬ ದಾಖಲೆಯನ್ನು ನಿರ್ಮಿಸಿತು. ಸಾವಿರದ ಒಂಬೈನೂರ ತೊಂಬತ್ತೈದರ ಚಲನಚಿತ್ರ ಓಂ ಐನೂರ ಐವತ್ತು ಬಾರಿ ಮರು ಬಿಡುಗಡೆಯಾದ ಏಕೈಕ ಭಾರತೀಯ ಚಲನಚಿತ್ರವಾಗಿದೆ. ಎರಡು ಸಾವಿರದ ಐದರ ಶಾಂತಿ ಚಲನಚಿತ್ರವು ನಿರೂಪಣಾ ಚಲನಚಿತ್ರ ವಿಭಾಗದಲ್ಲಿ ಕಡಿಮೆ ಮೊತ್ತದಲ್ಲಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಪ್ರವೇಶಿಸಿದೆ.